ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ. ಮಂಡ್ಯ ನಗರದಲ್ಲಿರುವ ಮಾಂಡವ್ಯ ಪ್ರಥಮ ದರ್ಜೆ ಕಾಲೇಜಿನ ಜ್ಞಾನಸಾಗರ ಕ್ಯಾಂಪಸ್ ಆವರಣದಲ್ಲಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಕರ್ನಾಟಕ ರಾಜ್ಯ ಶಾಖೆ ಮತ್ತು ಮಂಡ್ಯ ಜಿಲ್ಲಾ ಶಾಖೆ ಆಯೋಜಿಸಿದ್ದ ಯುವ ರೆಡ್ ಕ್ರಾಸ್ ಘಟಕ, ಮಾಂಡವ್ಯ ಪ್ರಥಮ ದರ್ಜೆ ಕಾಲೇಜು ಇವರ ಸಹಕಾರದೊಂದಿಗೆ ನಡೆದಂತಹ ರಸ್ತೆ ಅಪಘಾತದಲ್ಲಿ ಬಲಿಯಾದವರ ಸ್ಮರಣಾರ್ಥ ವಿಶ್ವ ದಿನಾಚರಣೆ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಲು ಸಜ್ಜುಗೊಂಡಿತು. ಈ ಕಾರ್ಯಕ್ರಮದಲ್ಲಿ ರೆಡ್ ಕ್ರಾಸ್ ಸಂಸ್ಥೆಯ ಮಂಡ್ಯ ಜಿಲ್ಲಾ ಸಭಾಧ್ಯಕ್ಷರಾದ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಹಾಗೂ ಪ್ರಾದೇಶಿಕ ಸಾರಿಗೆ ಕಚೇರಿಯ ನಿವೃತ್ತ ಅಧೀಕ್ಷಕ ಎಂಜಿಎನ್ ಪ್ರಸಾದ್, ರೆಡ್ ಕ್ರಾಸ್ ಸಂಸ್ಥೆಯ ನಿರ್ದೇಶಕ ಕೆಟಿ ಹನುಮಂತು, ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಭವಾನಿ ಶಂಕರ್ ಸೇರಿದಂತೆ ರೆಡ್ ಕ್ರಾಸ್ ಸಂಸ್ಥೆಯ ಜಂಟಿ ಕಾರ್ಯದರ್ಶಿ ರಂಗಸ್ವಾಮಿ ಹಾಗೂ ಸಿಬ್ಬಂದಿಗಳಾದ ರಾಮ್, ಜಗದೀಶ್, ಆರ್ಟಿಒ ಕಚೇರಿಯ ಅಧಿಕಾರಿಗಳಾದ ಅಶೋಕ್, ವಿನೋದ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ಇದೇ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಅವರು ಕಾರ್ಯಕ್ರಮ ಕುರಿತು ಮಾಹಿತಿ ನೀಡಿದ್ದು ಹೀಗೆ.
ನಮ್ಮೆಲ್ಲರಿಗೂ ಒಂದು ಜಾಗೃತಿ ಉಂಟು ಮಾಡುವಂತಹ ಒಂದು ದಿನಾಚರಣೆ ಆಗಿದೆ. ಇವತ್ತು ನೀವು ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಬೇಕು. ಆ ಮಾಹಿತಿಯನ್ನು ನಿಮ್ಮ ಮನಸ್ಸಿಗೆ ತಗೊಂಡು ಅದನ್ನು ಅನುಷ್ಠಾನಗೊಳಿಸಬೇಕು. ನೀವು ಕೂಡ ರಸ್ತೆ ಅಪಘಾತದಲ್ಲಿ ಅಪಘಾತ ಆಗಬಾರ್ದು ಅನ್ನೋ ಒಂದು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಏಕೆಂದರೆ ಇವಾಗ ಸಾಕಷ್ಟು ಬದಲಾವಣೆಗಳಾಗ್ತಾ ಇದೆ. ಏಕೆ ನಿಮ್ಮಲ್ಲಿ ರಸ್ತೆ ಮೇಲೆ ಹೋಗ್ತಾ ಇರಲಿ, ಎಲ್ಲಾದರೂ ನೀವು ಪಾರ್ಕಲ್ಲಿ ಕೂತಿರಲಿ, ಅಥವಾ ನೀವು ನಡ್ಕೊಂಡು ಹೋಗ್ತಾ ಇರಲಿ, ಯಾವಾಗಲೂ ನಿಮ್ಮ ಒಂದು ಗಮನ ಎರಡು ಮೂರು ಕಡೆ ಇರುತ್ತೆ. ಒಂದು ರಸ್ತೆನೂ ನೋಡ್ತಾ ಇರ್ತೀರಾ, ಜೊತೆಗೆ ನಿಮ್ಮ ಮೊಬೈಲ್ನಲ್ಲಿ ಮಾತಾಡ್ತಾ ಇರ್ತೀರ. ಮೊಬೈಲ್ನಲ್ಲಿ ರೀಲ್ಸ್ ನೋಡೋದಾಗಿರ್ಬೋದು, ವಾಟ್ಸಪ್ ನೋಡೋದಾಗಿರ್ಬೋದು, ಎಲ್ಲರೂ ಅಷ್ಟೇ. ಈಗ ವಿದ್ಯಾರ್ಥಿಗಳು ನೋಡ್ತಾ ಇರ್ತೀರಾ, ಮಕ್ಕಳು ಮೊಬೈಲ್ ನೋಡ್ತಿರ್ತಾರೆ, ದೊಡ್ಡವರು ಅಷ್ಟೇನೆ. ಈಗ ಎಕ್ಸಿಕ್ಯೂಟಿವ್ಸು ಅವರು ಇಮೇಲ್ ಚೆಕ್ ಮಾಡ್ತಾನೆ ಇರಬೇಕು, ಇಮೇಲ್ನ ಅಪ್ಡೇಟ್ ಮಾಡ್ತಾನೆ ಇರಬೇಕು, ಅವರು ಕೂಡ ನೋಡ್ತಾ ಇರ್ತಾರೆ. ಸೊ ಹೀಗಿರುವಾಗ ಈ ಅಪಘಾತಗಳು ಜಾಸ್ತಿ ಆಗಿದೆ. ಒಬ್ಬರು ಈಗ ಒಂದು ವಾರದ ಹಿಂದೆ ಒಬ್ಬರು ಭಾಷಣ ಮಾಡ್ತಾ ಹೀಗೆ ಹೀಗೆ ಕೇಳಿದರು, ಸಭೆಯಲ್ಲಿ ಮಾತಾಡ್ತಾ ಕೇಳಿದ್ರು ಅವರು, ನಮ್ಮ ದೇಶದಲ್ಲಿ ಹೆಚ್ಚು ಮರಣ ಹೊಂದೋದು ಯಾವುದರಿಂದ ಅಂತ ಹೇಳ್ತೀರಾ? ಕೆಲವರೆಲ್ಲ ಏನೋ ಕ್ಯಾನ್ಸರ್ ಅಂತ ಹೇಳಿದ್ರು, ಇನ್ನು ಕೆಲವರು ಏನೋ ಪೊಲ್ಯೂಷನಿಂದ, ಉಸಿರು ಗಟ್ಟಿ ಅಂದರೆ ಆಸ್ತಮಾ ಕಾಯಿಲೆಯಿಂದ ಅಂತ ಹೇಳಿದ್ರು. ಹೀಗೆ ಬೇರೆ ಬೇರೆ ಕಾಯಿಲೆಗಳನ್ನು ಹೇಳ್ತಾ ಬಂದರು. ಅವ್ರು ಹೇಳಿದ್ರು, ಇಲ್ಲ, ಎಲ್ಲ ಕಾಯಿಲೆಗಳಿಗಿಂತಲೂ ಹೆಚ್ಚಾಗಿ ರಸ್ತೆ ಅಪಘಾತದಲ್ಲಿ ಮರಣ ಹೊಂದ್ತಾ ಇದ್ದಾರೆ. ಸೊ ಹಾಗೆ ಒಂದು ಅಪಘಾತ ಸಂಭವಿಸಿದ್ರೆ ನಿಜವಾಗ್ಲೂ ಇಡೀ ಒಂದು ಫ್ಯಾಮಿಲಿಗೆ ಆಘಾತ ಅದು. ಫ್ಯಾಮಿಲಿ, ಅವರ ಜೊತೆ ಬಂಧು ಬಳಗದವರು, ಅವರ ಸ್ನೇಹಿತರು ಎಲ್ರಿಗೂ ಕೂಡ ಆಘಾತ. ಅದು ಅಪಘಾತ ಆದವರಿಗೆ ಮಾತ್ರನೇ ಅದು ಹೊಡೆತ ಬೀಳಲ್ಲ, ಇಡೀ ಆ ಒಂದು ಕಮ್ಯುನಿಟಿಗೆನೆ ಆ ಹೊಡೆತ ಬೀಳುತ್ತೆ. ಯಾಕಂದ್ರೆ ಆ ಕುಟುಂಬದಲ್ಲಿ ಅವರು ಬಹಳ ಮುಖ್ಯವಾಗಿ ನಿರ್ವಹಣಾ ಕಾರ್ಯವನ್ನ ಮಾಡ್ತಾ ಇರ್ಬೋದು. ಆ ನಿರ್ವಹಣೆ ಮಾಡೋರು ಇಲ್ಲದೆ ಇರುವಾಗ ಅಲ್ಲಿ ಎಷ್ಟೊಂದು ಗೊಂದಲ ಆಗ್ಬೋದು, ಎಷ್ಟು ಅವ್ರಿಗೆ ಹಣಕಾಸಿನ ಮುಗ್ಗಟ್ಟಾಗ್ಬೋದು. ಇದೆಲ್ಲವೂ ಕೂಡ ನಾವು ಗಮನದಲ್ಲಿಟ್ಕೊಂಡು ನಾವು ಹೇಗೆ ಈ ರಸ್ತೆ ಅಪಘಾತವನ್ನ ತಪ್ಪಿಸ್ಬೇಕು ಅಂತ ಯೋಚನೆ ಮಾಡಬೇಕು. ನಮ್ಮಲ್ಲಿ ರಸ್ತೆಗಳು ಹಳ್ಳ ಇದೆ, ಗುಂಡಿ ಇದೆ ಅಂತ ಎಲ್ಲ ಟಿವಿಲಿ ತೋರಿಸ್ತಾ ಇರ್ತಾರೆ. ಆದ್ರೆ ಈಗ ಹಳ್ಳ ಮತ್ತೆ ರಸ್ತೆಗಳು ತುಂಬಾ ಚೆನ್ನಾಗಿ ಮಾಡಿದ್ರಲ್ಲ, ನಮ್ಮ ಮೇನ್ ರೋಡ್ ನ್ಯಾಷನಲ್ ಹೈವೇ ಮಾಡಿದ್ರಲ್ಲ, ಅವಾಗ ಎಷ್ಟೊಂದು ಅಪಘಾತಗಳಾಗ್ಬಿಡ್ತು. ಮುಖ್ಯವಾಗಿ ನಿಮ್ಮ ಇದು ಮೋಟರ್ ಬೈಕಲ್ಲಿ ಬಿಟ್ಬಿಟ್ರು. ಅವಾಗ ಫಸ್ಟ್ ಬಿಗಿನಿಂಗ್ ಅಲ್ಲಿ ಮೋಟರ್ ಬೈಕಲ್ಲಿ ಬಿಡ್ತಾ ಇದ್ರು ಹೈವೇನಲ್ಲೇನೆ. ಅವಾಗ ಎಷ್ಟೊಂದು ಅಪಘಾತ ಆಯ್ತು. ಆಮೇಲೆ ತಕ್ಷಣ ಮೋಟರ್ ಬೈಕೇ ಹೋಗಂಗಿಲ್ಲ ಅಂತ ಹೇಳಿ ನಿಲ್ಲಿಸಿ ಸರ್ವಿಸ್ ರೋಡಲ್ಲಿ ಮಾತ್ರ ಮೋಟರ್ ಬೈಕ್ ಹೋಗ್ಬೋದು ಅಂತ ಹೇಳಿ ನಾವ್ ಅನ್ಕೊಂಡ್ವಿ. ಮುಂಚೆನೆ ಹಂಗ್ ಮಾಡ್ಬಿಟ್ಟಿದ್ರೆ, ಮುಂಚೆನೆ ಹೈವೇ ಇಲ್ಲ ಮೋಟರ್ ಬೈಕಿಗೆ, ಸರ್ವಿಸ್ ರೋಡಲ್ಲೇ ಹೋಗ್ಬೇಕು ಅಂತ ಮಾಡಿದ್ರೆ ಎಷ್ಟೊಂದು ಜೀವ ಉಳ್ಕೊಳ್ತಾ ಇತ್ತು ಅಂತ. ಸೊ ಹಾಗೆ ನಾವು ಇವತ್ತು ತುಂಬಾ ಎಚ್ಚರಿಕೆಯಿಂದ ಇರ್ಬೇಕಾಗಿದೆ. ನಮ್ಮ ಜೀವನ ಶೈಲಿ ಬದಲಾವಣೆ ಆಗ್ಬೇಕಾಗಿದೆ. ಅಂದ್ರೆ ನೀವು ಯಾವುದೇ ಒಂದು ಡಿಸಿಪ್ಲಿನ್ ಇರುತ್ತಲ್ಲ, ಅದನ್ನ ಬಹಳ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ಬೇಕಾಗಿದೆ ಅಲ್ವೇ? ಅದಕ್ಕೋಸ್ಕರನೇ ಕಾಲೇಜ್ಗಳಲ್ಲಿ, ಶಾಲೆಗಳಲ್ಲಿ ಕ್ರೀಡೆಗಳಿರೋದು. ಯಾಕೆ ಅಂದ್ರೆ ಯಾವುದೇ ಒಂದು ಕ್ರೀಡೆನಲ್ಲಿ ನೀವು ಕೆಲವು ನಿಯಮಗಳನ್ನ ಕರೆಕ್ಟ್ ಆಗಿ ಪಾಲಿಸ್ತೀರ. ನೀವು ನಿಯಮಗಳು ಪಾಲಿಸದೇ ಇದ್ರೆ ಏನಾಗುತ್ತೆ, ಆಟದಿಂದನೇ ಆಚೆ ಬರ್ಬೇಕಾಗುತ್ತೆ ನೀವು. ಆ ಒಂದು ಭಯದಿಂದ ಕ್ರೀಡಾಪಟುಗಳು ಯಾವಾಗ್ಲೂ ಸಾಕಷ್ಟು ರೂಲ್ಸ್ ಅನ್ನ ಫಾಲೋ ಮಾಡ್ತಾರೆ. ಸೊ ಆ ರೀತಿ ಒಂದು ಅಭ್ಯಾಸ ಆಗ್ಬೇಕು ನಿಮ್ಗೆ. ಅದು ಚಿಕ್ಕದ್ರಿಂದಲೇ ಅಭ್ಯಾಸ ಆಗ್ಬೇಕು. ಮತ್ತೆ ಆ ಒಂದು ನಡವಳಿಕೆ ಬರ್ಬೇಕು, ಆ ಸಂಸ್ಕೃತಿ ಬರ್ಬೇಕು. ಮತ್ತೆ ನಿಮ್ಮ ರೋಡ್ ರೇಜ್ ಅಂತ ಕೇಳಿದೀವಲ್ಲ, ಯಾರೋ ಒಬ್ಬ ತಗ್ಲಿಸ್ಬಿಟ್ಟ ಅಂತ ಹೋಗಿ ಅವನ ಕೊಂದೇ ಬಿಟ್ರು ಆಕ್ಸಿಡೆಂಟ್ ಮಾಡಿ. ಸೊ ಆ ಥರ ರೋಡ್ ರೇಜ್ ಯಾವತ್ತೂ ಇರಬಾರ್ದು. ಯಾಕೆಂದ್ರೆ ಇವತ್ತು ಬೇರೆ ನಿಮ್ ಗಾಡಿ ತಗಲ್ಸಿದ್ದಾರೆ, ನಾಳೆ ದಿನ ನಿಮ್ಮ ಗಾಡಿನೂ ಬೇರೆ ಗಾಡಿ ತಗಲ್ಬೋದು, ಹೇಳಕ್ಕಾಗೋದಿಲ್ಲ.
ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಮಂಡ್ಯ ಜಿಲ್ಲಾ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ನಿರ್ದೇಶಕರಾದ ಕೆಟಿ ಹನುಮಂತು ಅವರು ಮಾತನಾಡಿ ಮಾಹಿತಿ ನೀಡಿದ್ದು ಹೀಗೆ.
ಇವತ್ತಿನ ಕಾರ್ಯಕ್ರಮದ ಉದ್ದೇಶವನ್ನ ಈಗಾಗಲೇ ಮೇಡಮ್ ಹೇಳಿದ್ದಾರೆ. ಇವತ್ತು ರಸ್ತೆ ಅಪಘಾತದಲ್ಲಿ ಬಲಿಯಾದವರ ಸ್ಮರಣಾರ್ಥ ಅವರಿಗೆ ಒಂದು ಶ್ರದ್ಧಾಂಜಲಿ ಸಲ್ಲಿಸ್ತಕ್ಕಂಥದ್ದು, ಅವ್ರ ಕುಟುಂಬದವರಿಗೆ ಒಂದು ಸಾಂತ್ವನವನ್ನು ಹೇಳ್ತಕ್ಕಂಥದ್ದು, ಮತ್ತೆ ಏನು ರೋಡ್ ಸೇಫ್ಟಿ ಅಂತ ಹೇಳ್ತೀವಿ, ರಸ್ತೆ ಅಪಘಾತಗಳು ಆಗದಾಗೆ ಯಾವ ರೀತಿ ಜಾಗೃತಿ ತಗೋಬೇಕು ಅನ್ನೋದ್ರ ಬಗ್ಗೆ ಇವತ್ತು ಒಂದು ಕಾರ್ಯಕ್ರಮನ ಇಲ್ಲಿ ಆಯೋಜನೆ ಮಾಡಿದೆ. ಅದು ಬಹಳ ಮುಖ್ಯವಾಗಿ ನಿಮ್ಮಂತ ವಿದ್ಯಾರ್ಥಿಗಳಿಗೆ ಈ ಕಾರ್ಯಕ್ರಮ ಬಹಳ ಪ್ರಯೋಜನಕಾರಿ ಅಂತ ನಾನಾದ್ರೂ ಹೇಳ್ತೀನಿ. ಯಾಕೆಂದ್ರೆ ಇವತ್ತು ಅಡ್ಡಾದಿಡ್ಡಿ ವೆಹಿಕಲ್ ಓಡಿಸೋರು ನಮ್ಮ ವಿದ್ಯಾರ್ಥಿಗಳು, ನಿಜ ತಾನೇ? ಆ ಅಡ್ಡಾದಿಡ್ಡಿ ನೀವು ವೆಹಿಕಲ್ನ ಚಾಲನೆ ಮಾಡೋದ್ರಿಂದ ಏನೆಲ್ಲ ದುಷ್ಪರಿಣಾಮಗಳಾಗ್ತವೆ ಅಂತಕ್ಕಂಥದ್ದನ್ನ ನಮ್ಮ ಪ್ರಸಾದ್ ಸರ್ ನಿಮಗೆ ವಿತ್ ನಿಮಗೆ ಡಾಕ್ಯುಮೆಂಟ್ರಿ ತೋರಿಸಿ ನಿಮಗೆ ಹೇಳ್ತಾರೆ. ಇವತ್ತು ಜಗತ್ತಿನಲ್ಲಿ ರಸ್ತೆ ಅಪಘಾತ ಬರೀ 26 ಸೆಕೆಂಡ್ಗೆ ಒಬ್ಬರು ರಸ್ತೆ ಅಪಘಾತದಲ್ಲಿ ಸಾವನ್ನಪ್ತಾ ಇದ್ದಾರೆ. ಸುಮಾರು 13.5 ಲಕ್ಷ ಜನ ಪ್ರತಿ ವರ್ಷ ಸಾಯ್ತಾ ಇದ್ದಾರೆ. ಇದು ಬರೀ ರಸ್ತೆ ಅಪಘಾತದಿಂದ ಮಾತ್ರ. ನಮ್ಮ ಭಾರತದಲ್ಲೇ ಕಳೆದ ವರ್ಷ ನಮ್ಮ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಗಡ್ಕರಿ ಅವರು ಲೋಕಸಭೆಯಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಒಂದು 4,73,000 ಆಕ್ಸಿಡೆಂಟ್ಗಳಾಗಿದೆ ನಮ್ಮ ದೇಶದಲ್ಲಿ. ಅದರಲ್ಲೂ ಸುಮಾರು 1,80,000 ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಇದು ಸರ್ಕಾರ ಕೊಟ್ಟಿರ್ತಕ್ಕಂಥ ಹೇಳಿಕೆ. ಆಮೇಲೆ ಈ ವೆಹಿಕಲ್ ಕತೆ ಏನಾಗ್ತಾ ಇದೆ ಅಂತಂದ್ರೆ, ನಮ್ಮ RTO ಅವರು ಇಲ್ಲೇ ಇದ್ದಾರೆ, ಪ್ರತಿ ತಿಂಗಳು 25,000 26,000 ಹೊಸ ವೆಹಿಕಲ್ ಬರ್ತಾ ಇದೆ ನಮ್ಮ ರಾಜ್ಯದಲ್ಲೇ, ಕರ್ನಾಟಕದಲ್ಲೇ ಅಷ್ಟು ವೆಹಿಕಲ್ಗಳು ಬರ್ತಾ ಇದ್ದಾವೆ. ಹಾಗಾಗಿ ನಾವೆಲ್ಲರೂ ಕೂಡ ಇದನ್ನ ಅರಿತುಕೊಂಡು ಈಗ ಒಂದು ಒಳ್ಳೆ ಥೀಮ್ ಈ ಸರಿ ಕೊಟ್ಟಿದ್ದಾರೆ ನೋಡಿ ನಿಮ್ಗೆ ಅಲ್ವಾ, ಒಂದು ಒಳ್ಳೆ ಥೀಮ್ ಈ ವರ್ಷ ಕೊಟ್ಟಿದ್ದಾರೆ. ಈ ಥೀಮ್ ಅನ್ನು ಇಟ್ಕೊಂಡು ಪ್ರತಿ ವರ್ಷ ಕೂಡ ಇದು ವಿಶ್ವವ್ಯಾಪಿ ಆಗ್ತಕ್ಕಂಥ ದಿನ ಇದು. ಪ್ರತಿ ನವೆಂಬರ್ನ ಪ್ರತಿ ಮೂರನೇ ಭಾನುವಾರ, ನವೆಂಬರ್ ತಿಂಗಳ ಪ್ರತಿ ಮೂರನೇ ಭಾನುವಾರ ಈ ದಿನವನ್ನು ಆಚರಣೆ ಮಾಡಲಿಕ್ಕೆ.
ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಪ್ರಾದೇಶಿಕ ಸಾರಿಗೆ ಕಚೇರಿಯ ನಿವೃತ್ತ ನಿರ್ದೇಶಕರಾದ MGN Prasad ಅವರು ಮಾತನಾಡಿ ಮಾಹಿತಿ ನೀಡಿದ್ದು,
ಅಂತಾರಾಷ್ಟ್ರೀಯ ವಿದ್ಯಾರ್ಥಿ ದಿನ ಕೂಡ ಹೌದು. ಆದ್ರಿಂದ ವಿಶ್ವ ವಿದ್ಯಾರ್ಥಿ ದಿನದ ಶುಭಾಶಯಗಳು ತಮಗೆ, ಎಲ್ರಿಗೂ ತಮಗೆ ಶುಭಾಶಯಗಳು. ಮಕ್ಕಳೇ, ನಾವು ರಸ್ತೆ ಅಪಘಾತದಲ್ಲಿ ಬಲಿಯಾದವರ ಸ್ಮರಣಾರ್ಥ ವಿಶ್ವ ದಿನಾಚರಣೆಯನ್ನು ಮಾಡ್ತಾ ಇದ್ದೇವೆ. ಹೇಗೆ ಒಬ್ಬ ಮನುಷ್ಯ ಬದುಕೋದಕ್ಕೆ ಆಹಾರ ಬೇಕು, ಕುಡಿಯೋದಕ್ಕೆ ನೀರು ಬೇಕು, ಉಸಿರಾಡೋದಕ್ಕೆ ಒಳ್ಳೆ ಗಾಳಿ ಬೇಕು, ಬೆಚ್ಚಗಿರೋ ಮನೆ ಬೇಕು, ಎಲ್ಲದಕ್ಕಿಂತ ಖರ್ಚು ಮಾಡೋದಕ್ಕೆ ದುಡ್ಡು ಇರಬೇಕು. ಇವೆಲ್ಲ ಜೀವನದ ಅವಿಭಾಜ್ಯ ಅಂಗಗಳು. ಹಾಗೆ ವಾಹನ ಕೂಡ ಜೀವನದ ಅವಿಭಾಜ್ಯ ಅಂಗ. ವಾಹನ ಇಲ್ಲದೆ ನಾವು ಬದುಕಕ್ಕೆ ಆಗದೇ ಇಲ್ಲ ಅನ್ನುವಂಥ ಪರಿಸ್ಥಿತಿಯಲ್ಲಿ ಈ ದಿನ ನಾವಿದ್ದೀವಿ. ಮನೆಗೊಂದು ಮಗು ಅನ್ನೋ ಹಾಗೆ ಮನೆಗೊಂದು ವಾಹನವಾದರೂ ಇದ್ದೇ ಇರುತ್ತೆ. ಯಾವ್ದಾದ್ರು ರೀತಿ ಒಂದು ಕಡಿಮೆ ದರ್ಜೆಯದು, ಉನ್ನತ ದರ್ಜೆಯದು ವಾಹನ ಇದ್ದೇ ಇರುತ್ತೆ. ವಾಹನ ಬೇಕೇ ಬೇಕು. ನಾವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗೋದಕ್ಕೆ ಸಂಚಾರ ಅಂತ ಹೇಳ್ತೀವಿ. ಈ ಒಂದು ಸಂಚಾರದಲ್ಲಿ ಮೊದಲು ಬರೋದು ಕಾಲ್ನಡಿಗೆ, ಆಸ್ ಎ ಪೆಡಸ್ಟ್ರೈನ್ ಒಂದು ಕಡೆಯಿಂದ ಒಂದು ಕಡೆ ಹೋಗ್ತೀವಿ. ಅದು ಬಿಟ್ಟರೆ ಸೈಕಲ್, ಬೈಸ್ಕಲ್ ತಗೊಂಡು ಹೋಗ್ತೀವಿ. ಅದು ಬಿಟ್ಟರೆ ನೀವು ದೊಡ್ಡವರು ಆಗ್ತಾ ಇದ್ದೀರಿ, ಕಾರು, ಸ್ಕೂಟರ್ ಇವುಗಳನ್ನೆಲ್ಲ ಬಳಸ್ತೀರಿ.
ಮುಂದೆ ಈ ಶಾಲಾ ವಾಹನಗಳಲ್ಲಿ ಕೂಡ ಬರ್ತೀರಿ, ಆಟೋ ರಿಕ್ಷಾ ಕ್ಯಾಬ್ಗಳಲ್ಲಿ, ವ್ಯಾನ್ಗಳಲ್ಲಿ ಎಲ್ಲ ಬರೋರು ಇರ್ತಾರೆ. Public transport like KSRTC bus, train ಇವುಗಳಲ್ಲಿ ಕೂಡ ಬರ್ತಾರೆ. ಇವು ಇಷ್ಟರ ಮಟ್ಟಿಗೆ ನಮ್ಮ ಜೀವನದ ಅವಿಭಾಜ್ಯ ಅಂಗ ಆಗೋದ್ರ ಜೊತೆಗೆ ನಮ್ಮ ಜೀವನ ಹೆಜ್ಜೆ ಹೆಜ್ಜೆಗೂ ಸಾವಿನ ಜೊತೆ ಸೆಣಸಾಡುವಂಥ ಸನ್ನಿವೇಶ. ಸಾವಿನ ಒಬ್ಬ ಮಗು ಶಾಲೆ ಕಾಲೇಜಿಗೆ ಹೋಗಿ ವಾಪಸ್ ಬಂದ ಅಂದರೆ ಆ ತಾಯಿ ನೆಮ್ಮದಿಯಾಗಿ ನಿಟ್ಟುಸಿರನ್ನು ಬಿಡ್ತಾಳೆ. ಒಂದು ರೀತಿ ಪುನರ್ಜನ್ಮ ಬಂದಂಗೆ. ಅಷ್ಟು ಅನ್ಸರ್ಟನಿಟಿ, ಹೊರಗಡೆ ಹೋಗಿ ಬರ್ತಾನೆ, ಅವ್ನು ಸೇಫ್ಟಿಯಾಗಿ ಬರಲಿ ಅನ್ನೋದನ್ನ ಜೀವಗಳು ಮನೆಯಲ್ಲಿ ಕಾಯ್ತಾ ಇರ್ತವೆ ಅಲ್ವಾ? ಈ ಒಂದು ದಿನವನ್ನು 1993ರಲ್ಲಿ ಯುನೈಟೆಡ್ ಕಿಂಗ್ಡಮ್ನಲ್ಲಿ ಈ ಒಂದು ದಿನವನ್ನು ಮೊದಲಿಗೆ ಆಚರಿಸಿದ್ರು. ವಿಶ್ವಸಂಸ್ಥೆ ಇದನ್ನು ಪ್ರತಿ ವರ್ಷದಿಂದ ಈ ಒಂದು ದಿನವನ್ನು ಮಾಡ್ಕೊಂಡು ಬರ್ತಾ ಇದೆ. ರಸ್ತೆ ಅಪಘಾತದಲ್ಲಿ ಬಲಿಯಾದವರ ಸ್ಮರಣಾರ್ಥ ವಿಶ್ವ ದಿನಾಚರಣೆಯನ್ನು ಮಾಡ್ತಾ ಇದೆ. ಯುನೈಟೆಡ್ ಕಿಂಗ್ಡಮ್ನಲ್ಲಿ ಇವತ್ತಿನಿಂದ ಒಂದು ವಾರಗಳ ಕಾಲ ರಸ್ತೆ ಸುರಕ್ಷತಾ ಸಪ್ತಾಹವನ್ನು ಅಲ್ಲಿ ಮಾಡ್ತಾರೆ. ವಿಶ್ವಸಂಸ್ಥೆ ಇದಕ್ಕಾಗಿ ನಿರ್ದೇಶನಗಳನ್ನು ಕೊಟ್ಟು ರಸ್ತೆಗಳನ್ನು ಅಭಿವೃದ್ಧಿಪಡಿಸಬೇಕು, ಟ್ರಾಫಿಕ್ ಫ್ರೀ, ಸಿಗ್ನಲ್ ಫ್ರೀ ರಸ್ತೆಗಳನ್ನು ಮಾಡಬೇಕು ಅಂತ ಹೇಳಿದ್ರ ಪರಿಣಾಮವಾಗಿ 2014ರಿಂದ ಮುಂದಕ್ಕೆ ಬಂದಂಥ ಎಲ್ಲ ರಸ್ತೆಗಳಲ್ಲಿ ಸರ್ವಿಸ್ ರೋಡ್ಗಳಿವೆ, ಊರಿಗೊಂದು ಬೈಪಾಸ್ ರೋಡ್ಗಳಿದೆ, ಸ್ಕೈವಾಕ್ಗಳಿವೆ, ಸಬ್ವೇಗಳಿವೆ. ಇವೆಲ್ಲ ಬಂದದ್ದೇ ಇದರ ಹಿನ್ನೆಲೆಯಲ್ಲಿ.